ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸುಪ್ರೀತಾ ಲಕ್ಷ್ಮಿ ಹತ್ರ ಅದು ಹಾಗಲ್ಲ ಲಕ್ಷ್ಮಿ ಅಂತಾಳೆ. ನೀವು ಮಾತಾಡಬೇಡಿ ಚಿಕ್ಕಮ್ಮ, ನೀವೆಷ್ಟೇ ಸಮಜಾಯಿಸಿ ಕೊಟ್ಟರು ನೀವು ಮಾಡಿದ್ದು ಸರಿ ಅಂತ ನಿಮಗೆ ಅನಿಸ್ತಿದ್ಯಾ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ನಾನೇ ನಿನಗೆ ಹೇಳಿದ್ದೆ ಅಲ್ವಾ ಅಂತಾಳೆ ಸುಪ್ರೀತಾ. ಪಾರ್ಟಿ ಮಾಡಿದ್ದು ತಪ್ಪು ಅಂತ ಹೇಳ್ತಿಲ್ಲ ಚಿಕ್ಕಮ್ಮ, ಆದರೆ ಪಾರ್ಟಿ ಮಾಡಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು. ಈ ಟೈಮಲ್ಲಿ ಕೀರ್ತಿಗೆ ಸಿಟ್ಟು ಬರೋ ಥರ ಮಾಡಿದರೆ ಅವಳ ಮನಸ್ಸಿನ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಡಾಕ್ಟ್ರು ಏನು ಹೇಳಿದ್ದಾರೆ ಅಂತ ನಿಮಗೂ ಗೊತ್ತು ತಾನೇ? ಕೀರ್ತಿ ಈ ಥರ ಸಿಟ್ಟು ಮಾಡ್ಕೋತಿದ್ರೆ ಅವ್ರು ಹುಷಾರಾಗೋದು ನಿಧಾನ ಆಗುತ್ತೆ ಅಂತ ಹೇಳಿದಾರಲ್ವಾ ಅಂತಾಳೆ ಲಕ್ಷ್ಮಿ. ಹೀಗೆಲ್ಲ ಆಗುತ್ತೆ ಅಂತ ನಮಗೇನು ಗೊತ್ತಿತ್ತು ಅಂತಾಳೆ ಸುಪ್ರೀತಾ. ಅತ್ತೆನ ಜೈಲಿಗೆ ಕಳಿಸಿದ್ದಾಯ್ತು ತಾನೇ, ಮತ್ತೇನಿದು ಫೋಟೋ ಇಡೋದಂತೆ, ಡಾಟ್ ಅದೇನೋ ಚುಚ್ಚೋದಂತೆ. ಚಿಕ್ಕಮ್ಮ, ಆಂಟಿ, ಗಂಗಕ್ಕ, ಇದೆಲ್ಲ ನೀವು ಮಾಡುವಂಥ ಕೆಲಸನಾ ಅಂತಾಳೆ ಲಕ್ಷ್ಮಿ. ಆ ಮೂಮೆಂಟಲ್ಲಿ ಅದೆಲ್ಲ ಆಗೋಯ್ತು, ಅದಕ್ಕ್ಯಾಕೆ ನೀನು ಇಷ್ಟು ರಿಯಾಕ್ಟ್ ಮಾಡ್ತಿದ್ಯಾ ಅಂತಾಳೆ ಸುಪ್ರೀತಾ. ಒಂದು ವೇಳೆ ಕೀರ್ತಿಗೇನಾದರೂ ಆಗಿದ್ರೆ ಏನು ಮಾಡೋದು? ಔಷಧಿ ತಗೊಂಡ್ರೆ ಸರಿ ಹೋಗುತ್ತೆ ಅನ್ನೋದಕ್ಕೆ ಅವರಿಗೆ ಬಂದಿರೋದು ಜ್ವರನೋ ಕೆಮ್ಮೋ ಅಲ್ಲ ಚಿಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ, ನಾನು ಕೀರ್ತಿ ಅಮ್ಮ, ನನಗೆ ಎಲ್ಲದಕ್ಕಿಂತ ಕೀರ್ತಿ ಹೆಲ್ತ್ ಇಂಪಾರ್ಟೆಂಟ್. ಒಂದು ಸಲ ಯೋಚನೆ ಮಾಡು, ಅವಳು ಹೀಗಾಗೋದಕ್ಕೆ ಯಾರು ಅಂತ. ನಿನ್ನ ಅತ್ತೆ, ಅವಳೇ ನಿನ್ನ ಅತ್ತೆ ಅನ್ನೋ ಸೆಂಟಿಮೆಂಟ್ ನಿನಗಿರ್ಬೋದು, ನನಗಲ್ಲ. ಜೈಲಿಗೆ ಹೋಗಿದ್ದ ಖುಷಿನ ಸೆಲೆಬ್ರೇಟ್ ಮಾಡೋದು ನನಗೇನು ತಪ್ಪು ಕಾಣಿಸ್ತಿಲ್ಲ. ಕಾವೇರಿ ಜೈಲಿಗೆ ಹೋದ್ಮೇಲೆ ನೀನ್ಯಾಕೆ ಇಷ್ಟು ಸಾಫ್ಟ್ ಆಗಿದೆಯಾ ಅಂತಾರೆ ಕಾರುಣ್ಯ. ಪ್ರಶ್ನೆ ಸಾಫ್ಟು ಸೆಲೆಬ್ರೇಷನ್ ಬಗ್ಗೆ ಅಲ್ಲ ಆಂಟಿ, ಕೀರ್ತಿ ಯಾವ ಪರಿಸ್ಥಿತಿಲಿದ್ದಾರೆ, ನಾವು ಅವರನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದರ ಬಗ್ಗೆ, ಅದರ ಬಗ್ಗೆ ಮಾತಾಡ್ತಿರೋದು ಅಂತಾಳೆ ಲಕ್ಷ್ಮಿ. ಆಯ್ತು ಬಿಡಿ, ಯಾಕೆ ಎಲ್ಲರೂ ಇಷ್ಟೊಂದು ಬೇಜಾರಾಗಿದ್ದಾರೆ, ಏನೋ ಆಗೋಯ್ತು. ಹಾಗೆ ನೋಡಿದರೆ ಇದೆಲ್ಲ ಆಗಿದ್ದು ಇವರಿಂದಲ್ಲ, ನಾನು ಮಾಡಿರೋ ಕೆಲಸದಿಂದ. ಇನ್ನೊಂದು ಸಲ ಹೀಗಾಗೋಲ್ಲ ಲಕ್ಷ್ಮಿ ಅಕ್ಕ ಅಂತಾಳೆ ಗಂಗಾ. ನಾನು ಮಾತಾಡಿದ್ದು ನಿಮಗೆಲ್ಲ ಬೇಜಾರಾಗಿರ್ಬೋದು, ಕೀರ್ತಿಗೆ ಹೀಗಾಯ್ತಲ್ಲ ಅಂತ ಫ್ರಸ್ಟ್ರೇಷನಲ್ಲಿ ಹಾಗೆ ಮಾತಾಡಿದೆ. ಕೀರ್ತಿಯವರನ್ನು ಮುಂಚಿನ ಥರ ಮಾಡೋದು ನಮಗೊಂದು ದೊಡ್ಡ ಸವಾಲು. ನಾವು ಹೀಗೆ ಎಡ್ವರ್ಟ್ ಮಾಡ್ತಿದ್ರೆ ನಮ್ಮ ಗುಟ್ಟು ಆಚೆ ಬರುತ್ತೆ, ಅದರಿಂದಾಗಿ ನಮ್ಮ ಪ್ರಯತ್ನಕ್ಕೆ ಸಿಕ್ಕಿರೋ ಫಲ ಕೂಡ ವ್ಯರ್ಥ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಒಗ್ಗಟ್ಟಾಗಿರಬೇಕು ಅಂತಾಳೆ ಲಕ್ಷ್ಮಿ. ಈಚೆ ವಿಧಿ ಹತ್ರ ವಿಕ್ಕಿ ಫೋನಲ್ಲಿ ಗಂಗಂಗೆ ಏನು ಡೌಟ್ ಬಂದಿಲ್ಲ ತಾನೇ ಅಂತಾನೆ. ಇಲ್ಲ, ಡೌಟ್ ಬರಲಿಲ್ಲ, ಅದನ್ನು ನಾನು ಮ್ಯಾನೇಜ್ ಮಾಡಿದೆ. ಅಜ್ಜಿ ಹತ್ರ ಇನ್ನೊಂದು ಕೀ ಇತ್ತು, ಅದನ್ನು ನಾನು ತಗೊಂಡು ಬಂದಿದ್ದೀನಿ ಅಂತಾಳೆ Vidhi. Very good baby, I love you, ನೀನು ನನ್ನ ಜೊತೆ ಸೇರಿ ಎಷ್ಟು ಕ್ಲೆವರ್ ಆಗಿದೆಯಾ ಅಂತಾನೆ ವಿಕ್ಕಿ. Thank you ಅಂತಾಳೆ ವಿಧಿ. ಓಕೆ, ನೀನು ಒಳಗೆ ಹೋಗು, ಸಿಸ್ಟಮ್ನ ಆನ್ ಮಾಡು, ಅದು ಏನು ಅಂತ ನಾವು ಅದನ್ನು ಕಂಡುಹಿಡಿಲೇಬೇಕು ಅಂತ ಕಾಲ್ ಕಟ್ ಮಾಡ್ತಾನೆ ವಿಕ್ಕಿ. ವಿಧಿ ಲಾಕ್ ಓಪನ್ ಮಾಡಿ ರೂಮ್ ಒಳಗಡೆ ಹೋಗ್ತಾಳೆ. ಈಚೆ ಕಾರುಣ್ಯ, ನಾನು ಪಾರ್ಟಿ ಪ್ಲ್ಯಾನ್ ಮಾಡಬಾರ್ದಾಗಿತ್ತು, ನಾನು ತಾಯಿಯಾಗಿ ಮಗಳ ಹೆಲ್ತ್ ಬಗ್ಗೆ ಯೋಚನೆ ಮಾಡಬೇಕಿತ್ತು ಅಂತಾಳೆ. ಆದರೆ ನೀವು ಕೀರ್ತಿನ ಬೀದಿಗೆ ಬಿಟ್ಟಿಲ್ಲ ಅಲ್ವಾ, ಅವಳನ್ನು ಚೆನ್ನಾಗಿ ನೋಡ್ಕೋತಾ ಇದ್ರಿ ತಾನೆ? ಕೀರ್ತಿ ನಿನ್ನೆ ರಾತ್ರಿ ಹಾಗೆ ಬರ್ತಾಳೆ ಅಂತ ನನಗಾಗಲಿ ನಿಮಗಾಗಲಿ ಗೊತ್ತಿತ್ತಾ? ಜಸ್ಟ್ ಎ ಮೂಮೆಂಟಲ್ಲಿ ಆಗೋಯ್ತು ಅಂತಾಳೆ ಸುಪ್ರೀತಾ. ಆದರೂ ನಾನು ಅವಳ ಬಗ್ಗೆ ಜಾಸ್ತಿನೇ ಕೇರ್ ತೊಗೋಬೇಕು, ಇಲ್ಲಾಂದರೆ ಅವಳಿಗೂ ಈ ಶಾಕ್ನಿಂದ ಹೊರಗೆ ಬರೋಕ್ಕಾಗಲ್ಲ. ನಿನ್ನೆ ರಾತ್ರಿ ಆದ ಹಾಗೆ ಅವಳಿಗೆ ಬೇಡದೇ ಇರೋ ನೆನಪುಗಳು ರೀಕಾಲ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಕೀರ್ತಿನ ಅಬ್ರಾಡ್ಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ಕಾರುಣ್ಯ. ಯಾಕೆ ಅಂತಾಳೆ ಸುಪ್ರೀತಾ. ಅಲ್ಲೇ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸೋಣ ಅಂತ, ಅವಳಪ್ಪ ಅಲ್ಲೇ ಇದ್ದಾರೆ, ಒಳ್ಳೆ ಟ್ರೀಟ್ಮೆಂಟು ಸಿಗುತ್ತೆ ಅಂತಾಳೆ ಕಾರುಣ್ಯ.
ಎಲ್ಲರನ್ನೂ ಬಿಟ್ಟು ಇಲ್ಲಿಂದ ಹೋಗೋದು ಅಂದರೆ ಅಂತಾಳೆ ಸುಪ್ರೀತಾ. ಇದನ್ನೆಲ್ಲ ಕೀರ್ತಿ ನಿಂತ್ಕೊಂಡು ಅಲ್ಲಿ ಕೇಳಿಸ್ಕೊತಾ ಇರ್ತಾಳೆ. ಎಲ್ಲರೂ ಅಂದರೆ ನನಗಿಲ್ಲಿ ಯಾರಿದ್ದಾರೆ ಸುಪ್ರೀತಾ, ನಾನು ನನ್ನ ಮಗಳು ಇಷ್ಟೇ. ಆದರೆ ಈಗ ನೀನಿದ್ಯಾ, ಲಕ್ಷ್ಮಿ ಇದ್ದಾಳೆ. ಆದರೆ ನಮ್ಮಿಂದ ನಿಮಗೆ ತೊಂದರೆನೇ ಜಾಸ್ತಿ. ಅದಕ್ಕೆ ನಾನು ಡಿಸೈಡ್ ಮಾಡಾಗಿದೆ, ಕೀರ್ತಿನ ಕರ್ಕೊಂಡು ಅಬ್ರಾಡ್ಗೆ ಹೋಗೋದೆ ಅಂತಾರೆ ಕಾರುಣ್ಯ. ಈಚೆ ವಿಧಿ ರೂಮ್ ಒಳಗಡೆ ಬಂದು ನೋಡಿ ಅಲ್ಲಿ ಏನೂ ಇಲ್ಲದೆ ಇರೋದನ್ನು ನೋಡಿ ವಿಕ್ಕಿಗೆ ಕಾಲ್ ಮಾಡಿ, ಬೇಬಿ ಇಲ್ಲೇನೂ ಇಲ್ಲ ಅಂತಾಳೆ. ಅಂದರೆ ಅಂತಾನೆ ವಿಕ್ಕಿ. ನೈಟ್ ಇದ್ದಿದ್ದೆಲ್ಲ ಯಾರೋ ಎತ್ಕೊಂಡು ಹೋಗಿದ್ದಾರೆ, ಇಲ್ಲಿ ಏನೂ ಇಲ್ಲ ಅಂತಾಳೆ ವಿಧಿ. ಆ ಬೇಸ್ಮೆಂಟ್ಗೆ ಬೇರೆ ಯಾರು ಹೋಗ್ತಾರೆ, ನಿಮ್ಮ ಮನೆಯವರೇ ಯಾರೋ ಮುಚ್ಚಿಟ್ಟಿರ್ತಾರೆ ಅಂತಾನೆ ವಿಕ್ಕಿ. ನಮ್ಮನೆಯವರು ಅಂತಾಳೆ ವಿಧಿ. ಹಾಂ, ಬೇಸ್ಮೆಂಟ್ ಕೀ ಇರೋದು ಗಂಗಾ ಹತ್ರ ತಾನೇ, ಇದನ್ನೆಲ್ಲ ಅವಳೇ ಮಾಡ್ತಿರೋದು ಅಂತಾನೆ ವಿಕ್ಕಿ. ಗಂಗಾ ಯಾಕೆ ಸಿಸ್ಟಮ್ನ ಬಚ್ಚಿಡ್ತಾಳೆ, ಅವಳಿಗೂ ಇದಕ್ಕೂ ಏನು ಸಂಬಂಧ ಅಂತಾಳೆ ವಿಧಿ. Let's me think ಅಂತ ಕಾಲ್ ಕಟ್ ಮಾಡ್ತಾನೆ ವಿಕ್ಕಿ. ಈಚೆ ಕಾರುಣ್ಯ ಫೋನಲ್ಲಿ, ಹಾಂ ಪಾಸ್ಪೋರ್ಟ್ ರೆಡಿ ಇದೆ, ಬೇಗ ಚೆಕ್ ಮಾಡಿ ಯಾವಾಗಂತ ಹೇಳಿ, ನಾನು ನಿಮಗೆ ಪಾಸ್ಪೋರ್ಟ್ ಎಲ್ಲ ಕಳಿಸ್ತೀನಿ, ವೀಸಾಗೆ ಬೇರೆ ಬೇಕಿರೋ ಎಲ್ಲ ಡಾಕ್ಯುಮೆಂಟ್ನೂ ಕಳಿಸ್ಕೊಡ್ತೀನಿ, ಆದರೆ ವೀಸಾ ಬೇಗ ಆಗಬೇಕು. ಹಾಂ ಹೌದು, ನನ್ನ ಡಾಟರ್ ಕೀರ್ತಿ ಅಂತ ಅಂತ ಹೋಗ್ತಾಳೆ ಕಾರುಣ್ಯ. ಅದನ್ನು ಕೇಳಿಸ್ಕೊಂಡ ಕೀರ್ತಿ ರೂಮಿಗೆ ಬಂದು ಗೊಂಬೆ ತಗೊಂಡು, ನೋಡು ಲಚ್ಚಿ, ಎಲ್ಲರೂ ನನ್ನನ್ನು ನಿನ್ನಿಂದ ದೂರ ಮಾಡೋಕ್ಕೆ ನೋಡ್ತಿದ್ದಾರೆ, ಈಗ ಮಾಮ್ ನನ್ನನ್ನು ಎಲ್ಲಿಗೋ ದೂರ ಕರ್ಕೊಂಡು ಹೋಗ್ತಾಳಲ್ಲ, ನಾನು ಹೋಗಲ್ಲ ಅಂದರೆ ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಅಳ್ತಾಳೆ ಕೀರ್ತಿ. ಈಚೆ ಲಕ್ಷ್ಮಿ ಮತ್ತು ಗಂಗಾ ತಿಂಡಿ ಡೈನಿಂಗ್ ಟೇಬಲ್ ಮೇಲೆ ತಂದಿಡ್ತಿರ್ತಾರೆ. ಆಗ ಸುಪ್ರೀತಾ, ಏನು ಗಂಗಾ ಮುಖ ಪಳಪಳ ಅಂತ ಹೊಳಿತಿದೆ, ರಾತ್ರಿ ಪಾರ್ಟಿ ಪ್ರಭಾವನ ಅಂತಾಳೆ. ಸುಮ್ಮನಿರು ಮೇಡಮ್, ಅಜ್ಜಿ ಕೇಳಿಸ್ಕೊಂಡ್ರೆ ನನ್ನ ಜನ್ಮ ಜಾಲಾಡ್ಬಿಡ್ತಾರೆ ಅಂತಾಳೆ ಗಂಗಾ. ಈ ಬಾಯ ರಾತ್ರಿ ಎಲ್ಲಿ ಹೋಗಿತ್ತು, ಅತ್ತಿಗೆ ಫೋಟೋ ತಂದಿದ್ದೇನೋ, ಅದಕ್ಕೆ ಡಾಟ್ ಎಸ್ದಿದ್ದೇನೋ ಅಂತಾಳೆ ಸುಪ್ರೀತಾ. ದಮ್ಮಯ್ಯ ನನ್ನ ಕೆಲಸಕ್ಕೆ ಕಲ್ಲು ಹಾಕಬೇಡಿ ನೀವು ಅಂತಾಳೆ ಗಂಗಾ. ನೀವು ಹೀಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ ಲಕ್ಷ್ಮಿ. ನೀವೇ ಈ ಥರ ಮಾಡಿ ನಮಗೆ ಪಾರ್ಟಿ ಕೊಡಿಸ್ಬೇಕಿತ್ತು ಅಂತಾಳೆ ಗಂಗಾ. ಒಬ್ಬರು ಬೇಜಾರಲ್ಲಿದ್ದಾಗ ನಾವು ಖುಷಿ ಪಡೋದು ಎಷ್ಟು ಸರಿ ಅಂತಾಳೆ ಲಕ್ಷ್ಮಿ. ಹಾಗಂತ ಖುಷಿ ಪಡದೆ ಇರೋಕ್ಕಾಗತ್ತಾ, ಸುಮ್ಮನಿರಿ ನೀವು ಅಂತಾಳೆ ಗಂಗಾ. ಎಲ್ಲರೂ ತಿಂಡಿಗೆ ಬನ್ನಿ, ಯಾರು ಯಾಕೆ ತಿಂಡಿಗೆ ಬರ್ತಿಲ್ಲ ಅಜ್ಜಿ, ನಿಮಗೆ ಇಷ್ಟ ಅಂತ ಪಲಾವ್ ಮಾಡಿದ್ದೀನಿ ಬನ್ನಿ ಅಂತಾಳೆ ಗಂಗಾ. ಯಾವ ತಿಂಡಿ ತಿಂದು ಏನಾಗಬೇಕಾಗಿದೆ ಬಿಡು ಗಂಗಾ ಅಂತಾರೆ ಅಜ್ಜಿ. ಆಗ ವೈಷ್ಣವ್ ಬಂದು, ಯಾಕೆ ಎಲ್ಲರೂ ಹೀಗೆ ಕೂತಿದ್ದೀರಾ, ಅಮ್ಮ ಜೈಲಿಗೆ ಹೋಗಿದ್ದಾರೆ ಅಂತ ಉಪವಾಸ ಮಾಡ್ತೀರಾ ಅಂತಾನೆ ವೈಶ್ ವೈಷ್ಣವ್. ಗಂಟ್ಲಲ್ಲಿ ಹೇಗೆ ಇಳಿಯುತ್ತೆ ಹೇಳು ಅಂತಾರೆ ಅಜ್ಜಿ. ಹಾಗಂತ ಎಷ್ಟು ದಿನ ಇರೋಕ್ಕಾಗುತ್ತೆ, ಎಲ್ಲ ಮರೆತು ಮೂವ್ ಆನ್ ಆಗಬೇಕಾಗುತ್ತೆ ಅಂತಾನೆ ವೈಷ್ಣವ್. ಮೂವ್ ಆನ್ ಆಗೋದು ಅಷ್ಟು ಈಸಿನಾ ಅಂತಾರೆ ಕೃಷ್ಣಕಾಂತ್. ಅಪ್ಪ ಪ್ಲೀಸ್ ನನಗೆ ತಲೆ ಚಿಟ್ಟು ಹಿಡಿತಿದೆ ಅಂತಾನೆ ವೈಷ್ಣವ್. ಅಮ್ಮನ ವಿಷಯ ಅಂದರೆ ತಲೆ ಚಿಟ್ಟು ಹಿಡಿಯುತ್ತೆ, ಯಾರ ಬೆನ್ನ ಹಿಂದೆ ಯಾರು ಯಾರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಯಾರ ತಲೆ ಚಿಟ್ಟು ಹಿಡಿಯುತ್ತೆ ಅಂತ ಗೊತ್ತಾಗುತ್ತೆ ಅಂತಾಳೆ ವಿಧಿ. ವಿಧಿ ಏನು ಮಾತಾಡ್ತಿದ್ಯಾ ಅಂತಾನೆ ವೈಷ್ಣವ್. ಟೈಮ್ ಬಂದಾಗ ಗೊತ್ತಾಗುತ್ತೆ ಅಂತಾಳೆ ವಿಧಿ. ಎಲ್ಲರೂ ತಿಂಡಿಗೆ ಬನ್ನಿ ಅಂತಾಳೆ ಸುಪ್ರೀತಾ. ಕೃಷ್ಣಕಾಂತ್ ಅಲ್ಲಿಂದ ಹೊರಡ್ತಾರೆ. ಅಪ್ಪ ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾನೆ ವೈಷ್ಣವ್. ಹೊರಗಡೆ ಕೆಲಸ ಇತ್ತು ಅಂತಾರೆ ಕೃಷ್ಣಕಾಂತ್. ನೀವು ಹೊರಗಡೆ ಹೋಗ್ತಿಲ್ಲ, ಅಮ್ಮನ ನೋಡೋಕೆ ಜೈಲಿಗೆ ಹೋಗ್ತಿದ್ದೀರಾ ತಾನೆ ಅಂತಾನೆ ವೈಷ್ಣವ್. ಹೌದು, ಯಾಕೆ ಹೋಗಬಾರ್ದಾ, ಅಲ್ಲಿಗೆ ಹೋಗ್ತಾ ಇರೋದು ಅತ್ತು ಕರೆದು ಅವಳಿಗೆ ಸಮಾಧಾನ ಮಾಡೋಕ್ಕಾಗಲ್ಲ ಮಾಡೋಕ್ಕಲ್ಲ, ನನ್ನಲ್ಲಿ ಒಂದಿಷ್ಟು ಪ್ರಶ್ನೆಗಳಿವೆ, ಅದನ್ನು ಅವಳಿಂದ ಉತ್ತರ ಬರಬೇಕು, ಅದಕ್ಕೆ ಹೋಗ್ತಿದ್ದೀನಿ ಅಂತಾರೆ ಕೃಷ್ಣಕಾಂತ್. ನೀವಷ್ಟೇ ಅಲ್ಲ, ಈ ಮನೆಯಲ್ಲಿ ಅಮ್ಮನ ನೋಡೋಕೆ ಜೈಲಿಗೆ ಯಾರೂ ಹೋಗ್ಕೂಡ್ದು ಅಂತಾನೆ ವೈಷ್ಣವ್. ಅಣ್ಣ ನೀನು ಹೋಗಲ್ಲ ಅಂತ ಬೇರೆ ಎಲ್ರಿಗೂ ಹೋಗಬಾರ್ದು ಅಂತ ರೂಲ್ ಮಾಡಬೇಡ ಅಂತಾಳೆ ವಿಧಿ. ನಾನು ಮಾಡ್ತೀನಿ ವಿಧಿ, ಅವರನ್ನು ಯಾರೂ ಮೀಟ್ ಮಾಡೋಕ್ಕೆ ಹೋಗದೇ ಇದ್ದಾಗಲೇ ಅವ್ರು ಮಾಡಿರೋ ತಪ್ಪು ಏನು ಅಂತ ಅವರಿಗೆ ಗೊತ್ತಾಗೋದು. ನಾನು ಹೇಳ್ತಿದ್ದೀನಿ, ಯಾರೂ ಹೋಗಬಾರ್ದು ಅಷ್ಟೇ ಅಂತಾನೆ ವೈಷ್ಣವ್. ಆಗ ಅಲ್ಲಿಗೆ ವೈಷ್ಣವ್ ಅಸಿಸ್ಟೆಂಟ್ ಮ್ಯಾನೇಜರ್ ಬರ್ತಾರೆ. ನೀವ್ಯಾಕೆ ಬಂದ್ರಿ? ಇನ್ನೊಂದು ವರ್ಷ ಯಾವ ಇವೆಂಟ್ಸು ಇಲ್ಲ, ಅದು ನಿಮಗೆ ಗೊತ್ತು ತಾನೇ ಅಂತಾನೆ ವೈಷ್ಣವ್. ಬೇರೆ ಸೆಲೆಬ್ರಿಟಿಯಿಂದ ಮ್ಯಾನೇಜರ್ ಆಗೋಕ್ಕೆ ಆಫರ್ ಬಂದಿದೆ ಅಂತಾಳೆ ನಿತ್ಯ. ದಯವಿಟ್ಟು ಮಾಡ್ಕೊಳ್ಳಿ, ಸದ್ಯಕ್ಕೆ ನನ್ನ ಹತ್ರ ಕೆಲಸ ಇಲ್ಲ, ಸದ್ಯ ಮೂಡು ಸರಿ ಇಲ್ಲ ನನಗೆ, ನೀವು ಹೋಗಿ ಈಗ ಅಂತಾನೆ ವೈಷ್ಣವ್. ನಾನೆಲ್ಲ ಸರಿ ಮಾಡ್ತೀನಿ, ನಿಮಗೆ ನನ್ನ ಅಗತ್ಯ ಇದೆ. ನಿಮ್ಮ ತಾಯಿ ಜೈಲಿಗೆ ಹೋಗಿದ್ದಾರೆ ಅನ್ನೋ ಸುದ್ದಿ ಇಂಡಸ್ಟ್ರಿನಲ್ಲಿ ದೊಡ್ಡದಾಗಿ ಓಡಾಡ್ತಿದೆ. ಈಗ ನಾವು ಅದನ್ನೇ ಎನ್ಕ್ಯಾಚ್ ಮಾಡ್ಕೋಬೇಕು, ಸಿಂಪತಿ ಗಿಟ್ಟಿಸ್ಕೋಬೇಕು ಸರ್, ನೀವು ಜಸ್ಟ್ ಹ್ಞೂ ಅನ್ನಿ, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂತಾಳೆ ನಿತ್ಯ. ಜಸ್ಟ್ ಶಟ್ ಅಪ್, ಏನು ಮಾತಾಡ್ತಿದ್ದೀರಾ ಅಂತಾನೆ ವೈಷ್ಣವ್. ಸರ್, ಈ ರೀತಿ ಮಾಡೋದ್ರಿಂದ ನಿಮ್ಮ ಬ್ಯಾನ್ ಕ್ಯಾನ್ಸಲ್ ಆಗುತ್ತೆ ಸರ್, ನೀವು ಮತ್ತೆ ಹಾಡ್ಬೋದು ಸರ್ ಇಮಿಡಿಯೇಟಾಗಿ ಅಂತಾಳೆ ನಿತ್ಯ. ನಾನು ಹಾಡದೇ ಇದ್ದರೂ ಪರವಾಗಿಲ್ಲ, ಈ ಥರ ಚೀಪ್ ಗಿಮಿಕ್ ನನಗೆ ಬೇಡ ಅಂತ ಬೈದು ನಿತ್ಯನ ಕಳಿಸ್ತಾನೆ ವೈಷ್ಣವ್. ಈಚೆ ಕಾವೇರಿ ಬೇರೆಯವ್ರು ಕೆಲಸ ಮಾಡೋದನ್ನು ನೋಡ್ತಾ ನಿಂತಿರ್ತಾಳೆ. ಆಗ ಪೊಲೀಸ್ ಬಂದು ಕೆಲಸ ಮಾಡು ಅಂತ ಬೈತಾಳೆ. ಆಗ ಕಾವೇರಿ ಗುದ್ದಲಿನ ಹಿಡ್ಕೊಂಡು ಕೆಲಸ ಮಾಡ್ತಾ, A C room, A C car, ಅಡುಗೆ ಮಾಡಿ ಬಡಿಸೋಕೆ ಆಳು ಹೇಗೆ ಮೆರಿತಿದ್ದೆ, ಈಗ ಇಲ್ಲಿ ನೆಲಕೆರಿತಿದ್ದೀನಿ, ಹತ್ತು ಜನಿನ ಆಳನ್ನ ಇಟ್ಕೊಳ್ಳೋಕ್ಕಾಗಲ್ವಾ, ನಮ್ಮ ಹತ್ರನೇ ಮಾಡಿಸ್ತಾರೆ ಅಂತ ಬೈತಾಳೆ. ಈಚೆ ಲಕ್ಷ್ಮಿ, ಬ್ಯಾನ? ಏನು ಬ್ಯಾನ್ ಚಿಕ್ಕಮ್ಮ, ವೈಷ್ಣವ್ ಅವರು ಹಾಡೋ ಹಾಗಿಲ್ಲ ಅಂತಿದ್ರು ಅಂತಾಳೆ. ಅದೊಂದು ದೊಡ್ಡ ಕತೆ ಲಕ್ಷ್ಮಿ, ಎಲ್ಲ ಇವೆಂಟ್ ಆರ್ಗನೈಸರ್ ಮಾಡಿದ್ದು ಅಂತಾಳೆ ಸುಪ್ರೀತಾ. ಎಲ್ಲ ಆಗಿದ್ದು ಈ ಲಕ್ಷ್ಮಿಯಿಂದನೇ ಅಂತಾಳೆ ವಿಧಿ. ನಾನೇನು ಮಾಡಿದೆ ಅಂತಾಳೆ ಲಕ್ಷ್ಮಿ. ಆಗ ವಿಧಿ ಅವತ್ತು ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಇಷ್ಟೆಲ್ಲ ಆಗಿದ್ದು ನಿನ್ನಿಂದ, ನೀನಲ್ಲಿ ಸೆಂಟ್ರಲ್ಲಿದ್ದೆ ಅಂತ ಬೇಜಾರು ಮಾಡಿಕೊಂಡು ಅಣ್ಣ ಅವತ್ತು ಹಾಡೋಕ್ಕೆ ಹೋಗಲಿಲ್ಲ, ಇವರು ಬ್ಯಾನ್ ಮಾಡಿದರು ಅಂತಾಳೆ ವಿಧಿ. ನಿನ್ನ ಮನಸ್ಸಲ್ಲಿದ್ದದನ್ನು ಹೊರಗೆ ಹಾಕಿ ಆಯಿತಾ, ಲಕ್ಷ್ಮಿಗೆ ನೋವು ಮಾಡಿಲ್ಲ ಅಂದರೆ ನಿನಗೆ ಸಮಾಧಾನ ಆಗಲ್ಲ ಅಲ್ವಾ ಅಂತಾಳೆ ಸುಪ್ರೀತಾ. ಅಂದರೆ ನಾನು ನನ್ನಿಂದ ಅವರು ಅಂತಾಳೆ ಅಳ್ತಾಳೆ ಲಕ್ಷ್ಮಿ. ನಿನ್ನಿಂದಾಯಿತು ಅವನಾಗೆ ಮಾಡ್ಕೊಂಡ್ನೋ ಗೊತ್ತಿಲ್ಲ, ಆದರೆ ಅವನು ಕರಿಯರಲ್ಲಿ ಒಂದು ಕಪ್ಪು ಚುಕ್ಕೆ ಅಂತೂ ಆಯಿತು ಅಂತಾರೆ ಕೃಷ್ಣಕಾಂತ್. ಏ ಲಕ್ಷ್ಮಿ, ನಿನಗೆ ನಿಜವಾಗ್ಲೂ ಅಣ್ಣನ ಕರಿಯರ್ ಬಗ್ಗೆ ಫ್ಯೂಚರ್ ಬಗ್ಗೆ ಕಾಳಜಿ ಇದ್ದರೆ ಈ ಇವೆಂಟ್ ಆರ್ಗನೈಸರ್ ಅಸೋಸಿಯೇಷನ್ಸ್ ಜೊತೆ ಮಾತಾಡಿ ಬ್ಯಾನ್ ಕ್ಯಾನ್ಸಲ್ ಮಾಡಿಸು ಅಂತಾಳೆ ವಿಧಿ. ಸರಿ, ನಾನು ಆ ಅಸೋಸಿಯೇಷನ್ಸ್ ಅವ್ರ ಹತ್ರ ಮಾತಾಡ್ತೀನಿ, ಅವ್ರ ಬ್ಯಾನ್ನ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತಾಳೆ ಲಕ್ಷ್ಮಿ. ಅದೆಲ್ಲ ಆಗೋ ಹೋಗೋ ಮಾತಲ್ಲ ಲಕ್ಷ್ಮಿ, ಅವೆಲ್ಲ ನಿನ್ನಿಂದ ಆಗುತ್ತಾ ಅಂತಾಳೆ ಸುಪ್ರೀತಾ. ಗಂಡನ ಸಾವಿಂದ ಕಾಪಾಡ್ಕೊಂಡವ್ರ ಕತೆನ ಕೇಳಿಲ್ವಾ ಚಿಕ್ಕಮ್ಮ, ಅಂಥದ್ರಲ್ಲಿ ನನ್ನಿಂದ ಇದೊಂದು ಕೆಲಸ ಮಾಡೋಕ್ಕಾಗಲ್ವಾ, ನಾನು ಮಾಡೇ ಮಾಡ್ತೀನಿ ಅಂತಾಳೆ ಲಕ್ಷ್ಮಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.